ಸರ್ಕಾರಿ ಪ್ರೌಢಶಾಲೆ ಕಮಠಾಣ. ನಮ್ಮ ಶಾಲೆಯಲ್ಲಿ ವಿಶೇಷ ಅಗತ್ಯವುಳ್ಳ ಮಗು ಸಂವಿಧಾನ್ ಸಂಜುಕುಮಾರ್. ಇವನು ಮೂಗ ಮತ್ತು ಕಿವುಡನಾಗಿದ್ದಾನೆ. ಇವನಿಗೆ ಹಾವಭಾವ ಮತ್ತು ಸನ್ನೆಯ ಮೂಲಕ ವಿಶೇಷ ತರಗತಿ ತೆಗೆದುಕೊಳ್ಳುತ್ತಿದ್ದೇನೆ.
ಎಷ್ಟು ಬರ್ತು?
ಒಟ್ಟು.
ಸಂಖ್ಯೆ ಹಾಕಿ ಸಾಕು. ಸಂಖ್ಯೆ ಹಾಂ ಬರೀ. ಹಾಂ, ಉತ್ತರ ಬರಿ. ಉತ್ತರ, ಉತ್ತರ ಎಷ್ಟು? ಹ್ಞೂ ಹ್ಞೂ ಉತ್ತರ ಹಾಂ ಬರೋಲ್ಲ. ಕನ್ನಡದಲ್ಲಿ ಅಕ್ಷರಗಳು ನಲವತ್ತೊಂಬತ್ತು. ಗೊತ್ತಾಯ್ತು? ಎಷ್ಟು? ನಲವತ್ತೊಂಬತ್ತು ಅಕ್ಷರಗಳು. ಈಗ ಸ್ವರಗಳು, ಸ್ವರಗಳು ಎಷ್ಟು ಅಂದ್ರೆ ಹದಿಮೂರು. ಹತ್ತು ಮೂರು. ಹಾಂ, ಸ್ವರಗಳು ಹದಿಮೂರು. ಈಗ ವ್ಯಂಜನಗಳು, ವ್ಯಂಜನಗಳು ಎಷ್ಟಂದ್ರ ಮೂವತ್ನಾಲ್ಕು. ಹಾಂ, ಮೂವತ್ತು ಮೇಲೆ ನಾಲ್ಕು. ಹಾಂ, ಗುಡ್. ಯೋಗವಾಹಗಳು, ಯೋಗವಾಹಗಳು ಎಷ್ಟು? ಎಷ್ಟು?
Good, super. ಯೋಗವಾಹಗಳೆಷ್ಟು? ಎರಡು. ಅವು ಯಾವ್ಯಾವು ಯೋಗವಾಹ? ಅಂ, ಆಹಾ. ಹಾಂ, ಗುಡ್. ಈಗ ಸ್ವರಗಳಲ್ಲಿ ಎಷ್ಟು ಪ್ರಕಾರಗಳು? ಸ್ವರಗಳಲ್ಲಿ ಎಷ್ಟು ಪ್ರಕಾರಗಳು? ಸ್ವರಗಳಲ್ಲಿ ಎಷ್ಟು ಪ್ರಕಾರಗಳು? ಪುನಃ ಎಷ್ಟು?
ಮೂರು. ಎಷ್ಟು ಪ್ರಕಾರಗಳು? ಮೂರು. ಒಂದನೇದು ಹ್ರಸ್ವ ಸ್ವರ, ಹ್ರಸ್ವ ಸ್ವರ. ಹಾಂ, ಒಂದನೇ. ಎರಡನೇದು ದೀರ್ಘ ಸ್ವರ, ದೀರ್ಘ ಸ್ವರ. ಮೂರನೇದು ಪ್ಲೂತ ಸ್ವರ, ಪ್ಲೂತ ಸ್ವರ.
ತಿಳಿತಾ? ಈಗ ಇವು ಹ್ರಸ್ವ ಸ್ವರ ಅಕ್ಷರ ಯಾವ್ಯಾವು ಬರ್ಲೇ ಬರ್ತದ? ಬರಲ್ಲ. ಇವು ನೋಡಿ, ಇವು ಹ್ರಸ್ವ ಸ್ವರ ಅ, ಹಾಂ, ಇ, ಹಾಂ, ಬರೀ ನೋಡ್ರಿ, ಅ, E, E, ಹಾಂ ಹಾಂ ಹಾಂ, ಗುಡ್ ಗುಡ್, ಹಾಂ ಹಾಂ, ಗುಡ್, ಹಾಂ
A B A A I U U A I
ಹಾಂ, good good, ಹಾಂ ಹಾಂ ಹಾಂ, ಓ, ಹಾಂ, ಗುಡ್.
A A I I B
ಒನ್, ಎರಡು, ಮೂರು, ನಾಲ್ಕು, ಐದು, ಆರು.
B I ಆರು ಆರು ಆರು
ಎಷ್ಟು? ಆರು. ಹಾಂ, ಹ್ರಸ್ವ ಸ್ವರಗಳು ಆರು.
ಆರು
ಗುಡ್. ಈಗ ದೀರ್ಘ ಸ್ವರಗಳು. ದೀರ್ಘ ಸ್ವರಗಳು ಆ, ಈ.
ಆ ಇ
ಬರೀ ನೋಡ್ರಿ, ದೀರ್ಘ ಸ್ವರಗಳು ಯಾವ್ಯಾವ?
ಆ ಇ ಇ ಉ
ಹಾಂ ಹಾಂ, ಈ, ಹಾಂ ಹಾಂ, ಓ. ನೆಕ್ಸ್ಟ್.
ಆ
ಹಾಂ ಹಾಂ ಹಾಂ, ಗುಡ್.
I
ಹಾಂ,
ಔ ಬ
ಓ, ಹಾಂ, ಗುಡ್ ಗುಡ್. ಏನು?
ಔ
ಔ. ಹಾಂ, ಗುಡ್, ಸೂಪರ್. ಈಗ ಇದು ಅಂ ಅಕ್ಷರಕ್ಕೆ ಅನುಸ್ವಾರ ಅಂತ. ಅನುಸ್ವಾರ ಏನಂತಾರ? ಅನುಸ್ವಾರ.
ಆರು ಅಪ್
ಆ ಅಹ ಅಕ್ಷರಕ್ಕೆ ವಿಸರ್ಗ, ವಿಸರ್ಗ ಅಂತ ಕರೀತಾರೆ.
ಬ
ಈಗ ವ್ಯಂಜನಗಳು. ವ್ಯಂಜನಗಳು ಇಪ್ಪತ್ತೈದು. ಯಾವ್ಯಾವ? ಕ, ಖ, ಗ, ಘ, ಞ. ಬರೀ.
ಬ
ಹ್ಞೂ, ವ್ಯಂಜನಗಳು ಯಾವ್ಯಾವು? ಗುಡ್.
ಅ
ಆ, ಸೂಪರ್. ಆ, ಗ, ಆ, ನ,
ಪ
ಆ, ಪ, ಆ,
ಅ
ಗುಡ್. ಇಲ್ಲಿ ನೋಡು, ಈಗ ಇಪ್ಪತ್ತೈದವ. ಇಲ್ಲಿ ಇದರಲ್ಲಿ ಮೂರು ಪ್ರಕಾರ, ಮೂರು ಯಾವ್ಯಾವ ಪ್ರಕಾರವ? ಒಂದು ಅಲ್ಪ ಪ್ರಾಣ. ಅಲ್ಪ ಪ್ರಾಣ ನಾವು ಕಡಿಮೆ ಶಕ್ತಿಯಿಂದ ಉಚ್ಚಾರ ಮಾಡ್ತೀವಿ. ಈ ಅಕ್ಷರಗಳು ಉಸಿರು ಕಡಿಮೆ ಉಸಿರಿನಿಂದ ಉಚ್ಚಾರ ಮಾಡ್ತೀವಿ. ಇವು ಐದು ಅಕ್ಷರಗಳು ಅಲ್ಪ ಪ್ರಾಣ. ಕ, ಚ, ಟ, ಥ, ಪ. ಏನವ ಇವು? ಅಲ್ಪ ಪ್ರಾಣ. ಅರ್ಥ ಆಯ್ತು? ಇದು ಮಹಾಪ್ರಾಣ. ಮಹಾಪ್ರಾಣ ಅಂದ್ರೆ ಸ್ವಲ್ಪ ಹೆಚ್ಚಿಗೆ ಶಕ್ತಿದಿಂದ ಈ ಅಕ್ಷರಗಳು ಉಚ್ಚಾರ ಮಾಡ್ತೀವಿ. ಈಗ ನೋಡು, ಇದು ಅಲ್ಲಿಗೆ ನಮ್ಗೆ ಟೈಮ್ನು ಹೆಚ್ಚಿಗೆ ಬೇಕು. ಖ, ಛ, ಡ, ಢ, ಫ.
ಟ ಟ ಟ ಟ.
ಆ? ಖ, ಛ, ಠ, ಥ, ಫ. ಅರ್ಥ ಆಯ್ತು? ಇವು ಮಹಾಪ್ರಾಣಗಳು ಬಿ ಇಲ್ಲಿ ಐದವ. ಇವು ಐದು ಅಲ್ಪ ಪ್ರಾಣ, ಇವು ಅಲ್ಲಿ ಐದು ಅಲ್ಪ ಪ್ರಾಣ. ಎಷ್ಟಾಯ್ತವ? ಐದು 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 ಹತ್ತು.
ಐ
ಎಷ್ಟಾಯ್ತವ? ಹತ್ತು. ಹಾಂ, ಇವು ಐದು ಮಹಾಪ್ರಾಣ, ಇವು ಐದು ಮಹಾಪ್ರಾಣ. ಎಷ್ಟಾಯ್ತವ?
ಬ I
ಐದು ಐದು ಹತ್ತು. ಗೊತ್ತಾಯ್ತಾ? ಅಲ್ಪ ಪ್ರಾಣ ಹತ್ತು, ಮಹಾಪ್ರಾಣ ಹತ್ತು. ಇವು ಅನುನಾಸಿಕ.
I
ಅನುನಾಸಿಕ ಅನುನಾಸಿಕ ಅಕ್ಷರಗಳು ಎಷ್ಟವ?
I I.
ತೋರ್ಸ್. Good. ಅನುನಾಸಿಕ ಅಕ್ಷರಗಳು ಐದವ. ತಿಳಿತಲ್ಲ ಇದೆಲ್ಲ? ಹಾಂ, ಓಕೆ.